ಮಂಡ್ಯದ ಲೋಕಸಭಾ ಚುನಾವಣೆಯ ಪ್ರತಿ ಕದಲಿಕೆಯು ರಾಜ್ಯದ ನಂಬರ್ ಒನ್ ನ್ಯೂಸ್ ಆಗ್ತಾ ಇದೆ. ಇಡೀ ರಾಜ್ಯದ ಲೋಕಸಭಾ ಚುನಾವಣೆಯ ತೂಕ ಒಂದು ಕಡೆ ಆದರೆ mandya lokasabha ಚುನಾವಣೆಯ ತೂಕವೇ ಮತ್ತೊಂದು. ಹೀಗಿರುವಾಗ mandya lokasabha ಚುನಾವಣೆಯ ವಿಚಾರವಾಗಿ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಮಂಡ್ಯದ ಅಖಾಡಕ್ಕೆ ಅಣ್ಣಾಮಲೈ. ಮಂಡ್ಯದ ಲೋಕಸಭಾ ಚುನಾವಣೆಗೆ ಸಾಮಾನ್ಯ ವೀಕ್ಷಕರಾಗಿ I P S ಅಣ್ಣಾಮಲೈರವರು ಅಖಾಡಕ್ಕಿಳಿಯಲಿದ್ದಾರೆ. ಈ ಹಿಂದೆ ಇದ್ದ ರಂಜಿತ್ ಕುಮಾರ್ ಅವರ ಜಾಗಕ್ಕೆ ಈಗ ಅಣ್ಣಾಮಲೈ ಇಳಿಯುತ್ತಿದ್ದಾರೆ. ಹಾಗಂತ ಜಿಲ್ಲಾ ಚುನಾವಣಾ ಅಧಿಕಾರಿ ಶ್ರೀ ಮಂಜುಶ್ರೀ ಅವರು ಮಾಧ್ಯಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸಿಂಗಂ ಎಂದೇ ಖ್ಯಾತಿ ಪಡೆದಿರುವ I P S P ಅಣ್ಣಾಮಲೈರವರು ಮಂಡ್ಯದ ಅಖಾಡಕ್ಕೆ ಇಳಿಯುತ್ತಿದ್ದಾರೆ ಅಂದ ಮೇಲೆ ಮಂಡ್ಯದ ಲೋಕಸಭಾ ಚುನಾವಣೆಯ ತೀವ್ರತೆ ಏನು ಅನ್ನೋದು ನಿಮಗೂ ಅರ್ಥ ಆಗಿರ್ಬೋದು. ಮುಂದೆ ಇನ್ನೂ ಏನೇನು ಯಾವ್ಯಾವ ಹಂತ ತಲುಪುತ್ತೋ ಅನ್ನೋದು ಕಾದು ನೋಡೋಣ.
ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ.